ಇದ್ರಲ್ಲಿ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಯಾರು? ನಮ್ಮ ರಜತ್ ಅವರು. ಆ, ನೀವು ಕೂಡ ಮಾತಾಡ್ತೀರಿ, ಆದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ಆ ಒಂದು ಸ್ಲ್ಯಾಂಗ್ ನ ಬಳಸೋದಕ್ಕೆ ನಿಮ್ಗೆ ಅದು ಬರೋದೇ ಇಲ್ಲ. ನನ್ ನನಗೆ ಸೀರಿಯಸ್ಲಿ ನನ್ಗೆ ಒಂದು ಪರ್ಸನಲ್ ಡೌಟ್ ಇದೆ, ಗೋಲ್ಡ್ ಸುರೇಶ್ ಅವ್ರಿಗೆ ಕೆಟ್ಟ ಮಾತು ಬರಲ್ವಾ ಅಂತ. ನಾನು ನೋಡ್ಲೇ ಇಲ್ಲ ಅವತ್ತು ಅಷ್ಟೇ. ಇಲ್ಲಿಗೆ ಬಂದು ಹಂಗೆ ಒಳಗಡೆ ತಗೊಂತಾ ಇದ್ರು ಗೋಲ್ಡ್ ಸುರೇಶ್ ಅವರು.
ಸರ್ ನಾವು ತುಂಬ, ನಾನು ಹೇಳಿದೆ, ಕೂಡು ಕುಟುಂಬದಲ್ಲಿ ಬೆಳೆದಂಥವ್ನು ಸರ್.
ಹಾ
ನನ್ನ ನಾಲ್ಕು ಜನ ಅಕ್ಕಂದಿರಿದ್ದಾರೆ, ಅದ್ರ ಜೊತೆ ನನ್ನ ಅಕ್ಕ ಪಕ್ಕದಲ್ಲೆಲ್ಲ ನಾನು ಅಂಥವ್ರ ಜೊತೆ ಬೆಳೆದಿರೋದು.
ಹ್ಮ್ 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 ಹ್ಮ್
ಆ ಮಾತುಗಳು ಎಲ್ಲೋ ನನಗೆ ತುಂಬ ಮನಸ್ಸಿಗೆ ಪರ್ಸನಲ್ ಹರ್ಟ್ ಆಗಿದ್ದು, ಬೇಡವಾಗಿತ್ತು ಆ ಮಾತುಗಳು.
ಹಾ.
ಆ ಅಂಥ ಶೋಗಳಲ್ಲಿ ಅಂಥ ಅಷ್ಟು ಜನ ನೋಡ್ತಾರೆ ಅಂತಾರೆ, ಫ್ಯಾಮಿಲಿ ನೋಡೋಂಥ ಶೋ ಸರ್ ಅದು.
ಹ್ಮ್ ಹ್ಮ್
ಅದ್ರಲ್ಲಿ ಆ ಮಾತುಗಳು ಬೇಡವಾಗಿತ್ತು ಅಂತ ನಾನು ವಾದ ರೇಸ್ ಮಾಡಿದ್ದು. ಮಾತುಗಳು, ಆ ಥರ ಮಾತುಗಳು ನಾವು ಯಾವತ್ತೂ ಕೂಡ ನಾವು ನಮ್ಮ ನಿಜ ಜೀವನದಲ್ಲಿ ಕೂಡ ನಾವೆಲ್ಲೂ ಜಾಸ್ತಿ ಉಪಯೋಗ ಮಾಡೋಕೆ ಹೋಗಲ್ಲ. ಯಾಕಂದ್ರೆ ಆ ಥರದ್ದು ಯಾವುದೇ ಥರದ ಅವಶ್ಯಕತೆ ನನಗಿಲ್ಲ ಮಾಡುವಂಥದ್ದು.
ಹ್ಮ್
ಯಾಕಂದ್ರೆ ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಿರೋದ್ರಿಂದ ನನ್ನನ್ನು ನೋಡುವಂಥವ್ರು ನಾಲ್ಕು ಜನ ಇರ್ತಾರೆ, ನನ್ನನ್ನು ಫಾಲೋ ಮಾಡುವಂಥವ್ರು ನಾಲ್ಕು ಜನ ಇರ್ತಾರೆ.
ಹ್ಮ್
ಏನು ಮಾಡ್ತಾರೆ ಸುರೇಶ್, ಹೇಗಿರ್ತಾರೆ ಸುರೇಶ್, ಸುರೇಶ್ನ ನೋಡಿ ಸುರೇಶನ್ ಫಾಲೋ ಮಾಡುವಂಥವ್ರು ಇದ್ದಾಗ ಸುರೇಶ್ ಹೇಗಿರ್ತಾನೆ ಅದೇ ಥರನೇ ಅವ್ರು ಇರ್ತಾರೆ.
ಹಾ.
ನಾನು ಬೈಕೊಂಡು ನಾನು ಆ ಥರ ಮಾಡ್ಕೊಂಡು ತಿರುಗಾಡಿದ್ರೆ ಜನ ನನ್ನನ್ನು ಏನು ಅನ್ಕೊಳ್ಳಲ್ಲ.
ಹ್ಮ್
ನೋಡೋರು ಏನ್ ಕಡೆ ಅವನೇ ಹಂಗೆ ಅಷ್ಟು ಸಿಟ್ಟಲ್ಲಿದ್ದಾನೆ, ಅವನೇ ಅಷ್ಟು ಮಾತಾಡ್ತಾನೆ, ನಾವು ಹಿಂಗೆ ಮಾತಾಡೋಣ ಬಿಡು, ಇದ್ರಲ್ಲಿ ಇರ್ತಾರೆ ಸರ್.
ಹ್ಮ್
ಜನಕ್ಕೆ ನಾವು ಒಂದು ಒಳ್ಳೆ ಸಂದೇಶ, ನಾ ಯಾಕಂದ್ರೆ ನಾನು ಬಿಗ್ ಬಾಸ್ ಹೋದ್ರು ಹೋಗದೇ ಇದ್ರು ಕೂಡ ನಾನು ಇರೋದೇ ಹೀಗೆ, ನಾನು ಹಾಗೆ ಇರಬೇಕು ಅನ್ಕೊಂಡು ನಾನು ಹಾಗೆ ಇದ್ದೆ ಸರ್.
ಓಕೆ, ಅಷ್ಟು ಎಕ್ಸ್ಟ್ರೀಮ್ ಲೆವೆಲ್ಗೆ ಮಾತಾಡ್ಬಿಡ್ತಾರೆ ರಜತ್ ಅವರು ನಿಮ್ಮನ್ನ.
ಸರ್ ಅದು ಆ ಕ್ಷಣಕ್ಕೆ ಅಲ್ಲಿ ನಡೆದಂಥ ಘಟನೆಗಳಿಗೆ ಅದು ಬಂದಿದೆ ಅವ್ರ ಬಾಯಿಂದ ಮಾತುಗಳು.
ಹ್ಮ್
ಅದಾದ್ಮೇಲೆ ತುಂಬ ಬದಲಾಗ್ತೀವಿ, ಒಳ್ಳೆ ಸ್ನೇಹಿತರಾಗ್ತೀವಿ. ಅದೇ ರಜತ್ತು ನಾನು ಬರೋ ದಿವಸ ಕಣ್ಣೀರು ಹಾಕ್ತಾನೆ, ಬ್ಯಾಗ್ ತಂದು ಕೊಡ್ತಾನೆ, ಏನಾದರೂ ಒಂದು ಬರೀ ಬ್ಯಾಗ್ ಮೇಲೆ ಅಂತಾನೆ, I miss you gold ಅಂತ ಬರೀತೀನಿ ಬ್ಯಾಗ್ ಮೇಲೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ಅವನಲ್ಲಿ ಮುಗ್ಧತೆ ತುಂಬ ಇದೆ ಸರ್ ರಜತ್, ಅದು ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆ ಕ್ಷಣಕ್ಕೆ ಬಂದಂಥ ಕೋಪಕ್ಕೆ ಬಂದಿರುವಂಥ ಮಾತುಗಳು ಅದನ್ನ ಅಲ್ಲೇ ಬಿಟ್ಟು ನಾನು ಹೊರಗಡೆ ಬಂದಿದ್ದೀನಿ ಮನೆಯಿಂದ.
ಎಸ್
ಈ ಒಳ್ಳೆ ಸ್ನೇಹಿತರು ನನಗೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾ ಇದ್ದಾರೆ ರಜತ್. ಟಾಪ್ ಫೈವ್ ಇರಲಿ ಸರ್.
ಎಸ್ <laughs> ಟಾಪ್ ಇರಲಿ, ಸೂಪರ್.